ನಮಸ್ಕಾರ, sports kannada ವಾಹಿನಿಗೆ ಸ್ವಾಗತ. ನಾನು ರೇಷ್ಮಾ ಉಡುಪಿ. ತಂಡಕ್ಕಿಂತ ವ್ಯಕ್ತಿ ದೊಡ್ಡವನ? ರೋಹಿತ್ ಆರಂಭಿಕನಾಗಿ ಬಂದು ಸಾಧಿಸಿದ್ದೇನು? ತಾನು ಆಡಲಾರ, ಇನ್ನೊಬ್ಬರನ್ನು ನೆಮ್ಮದಿಯಿಂದ ಆಡಲು ಬಿಡಲಾರ. ಇದು ಭಾರತ ಕ್ರಿಕೆಟ್ ತಂಡದ ನಾಯಕ ರೋಹಿತ್ ಶರ್ಮಾ ರೂಲ್ಸ್. ಆಸ್ಟ್ರೇಲಿಯಾ ವಿರುದ್ಧದ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯಲ್ಲಿ ಭಾರತ ಪರ ಗೋಡೆಯಂತೆ ನಿಂತು ಆಡುತ್ತಿದ್ದ ಆಟಗಾರ ಕೆಎಲ್ ರಾಹುಲ್. ಮೊದಲ ಮೂರು ಟೆಸ್ಟ್ ಪಂದ್ಯಗಳಲ್ಲಿ ಆರಂಭಿಕನಾಗಿ ರಾಹುಲ್ ಸಾಧನೆ ಅಮೋಘ. ಆದರೆ ಆರಂಭಿಕನಾಗಿ ಯಶಸ್ಸು ಕಂಡಿದ್ದ ರಾಹುಲ್ ಅವರನ್ನು ಬಾಕ್ಸಿಂಗ್ ಡೇ ಟೆಸ್ಟ್ ಪಂದ್ಯದಲ್ಲಿ ಮೂರನೇ ಕ್ರಮಾಂಕಕ್ಕೆ ತಳ್ಳಲಾಗಿದೆ. ಕಾರಣ ನಾಯಕ ರೋಹಿತ್ ಶರ್ಮಾ. ಕಳೆದೆರಡು ಟೆಸ್ಟ್ ಪಂದ್ಯಗಳಲ್ಲಿ ಆರನೇ ಕ್ರಮಾಂಕದಲ್ಲಿ ರನ್ ಗಳಿಸಲು ಪರದಾಡಿದ್ದ Rohit Sharma Boxing Day test ಪಂದ್ಯದಲ್ಲಿ ಆರಂಭಿಕನಾಗಿ ಕಣಕ್ಕಿಳಿದರು. ಆದರೆ ಗಳಿಸಿದ್ದು ಕೇವಲ ಮೂರು ರನ್. ಒಬ್ಬ ರೋಹಿತ್ ಶರ್ಮನ ಸ್ವಾರ್ಥಕ್ಕಾಗಿ ಇನ್ಫಾರ್ಮ್ ರಾಹುಲ್ ಅವರನ್ನು ಮೂರನೇ ಕ್ರಮಾಂಕಕ್ಕೆ ತಳ್ಳಲಾಯಿತು. ಮೂರನೇ ಕ್ರಮಾಂಕದಲ್ಲೂ ಆಡಿದ ರಾಹುಲ್ ಇಪ್ಪತ್ತ ನಾಲ್ಕು ರನ್ ಗಳಿಸಿ ಔಟ್ ಆದರು. ರೋಹಿತ್ ಶರ್ಮಾ ಅವರನ್ನು ಆರಂಭಿಕನಾಗಿ ಆಡಿಸಿದ ನಿರ್ಧಾರದಿಂದ ಒಂದಷ್ಟು ಪ್ರಶ್ನೆಗಳು ಹುಟ್ಟಿಕೊಂಡಿವೆ. ಪ್ರಶ್ನೆ ನಂಬರ್ ಒಂದು, ತಂಡದ ಹಿತಕ್ಕಿಂತ ಒಬ್ಬ ವ್ಯಕ್ತಿಯ ಹಿತ ದೊಡ್ಡದೆ? ಪ್ರಶ್ನೆ ನಂಬರ್ ಎರಡು, ತಂಡಕ್ಕಿಂತ ವ್ಯಕ್ತಿ ದೊಡ್ಡವನೇ? ಪ್ರಶ್ನೆ ನಂಬರ್ ಮೂರು, ಆಸೀಸ್ ವಿರುದ್ಧ ಆರಂಭಿಕನಾಗಿ ಯಶಸ್ಸು ಕಂಡಿದ್ದ ರಾಹುಲ್ ಅವರನ್ನು ಮೂರನೇ ಕ್ರಮಾಂಕಕ್ಕೆ ತಳ್ಳಿದ್ದು ಎಷ್ಟು ಸರಿ? ಪ್ರಶ್ನೆ ನಂಬರ್ ನಾಲ್ಕು, ಇನ್ಫಾರ್ಮ್ ಆಟಗಾರನನ್ನು ಮೂರನೇ ಕ್ರಮಾಂಕಕ್ಕೆ ತಳ್ಳಿ ಔಟ್ ಆಫ್ ಫಾರ್ಮ್ ರೋಹಿತ್ ಆರಂಭಿಕನಾಗಿ ಆಡಿದ್ದು ಎಷ್ಟು ಸರಿ? ಪ್ರಶ್ನೆ ನಂಬರ್ ಐದು, ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯಲ್ಲಿ ಮಿಂಚಿರುವ ರಾಹುಲ್ ಜೈಸ್ವಾಲ್ ಜೋಡಿಯನ್ನು ಬೇರ್ಪಡಿಸಿದ್ದು ಎಷ್ಟು ಸರಿ? ಪ್ರಶ್ನೆ ನಂಬರ್ ಆರು, ಒಬ್ಬ ಆಟಗಾರನಿಗಾಗಿ ತಂಡದ ಬ್ಯಾಟಿಂಗ್ ಲೈನಪ್ ಅನ್ನು ಬದಲಿಸಿದ ನಿರ್ಧಾರ ಅದೆಷ್ಟು ಸಮಂಜಸ? ರಾಹುಲ್ ಕ್ರೀಸಿಗಿಳಿದಾಗ ಮೂರನೇ ಕ್ರಮಾಂಕಕ್ಕೆ ತಳ್ಳುವಂತಹ ತಪ್ಪು ನೀನೇನು ಮಾಡಿರುವೆ ಎಂದು ಆಸ್ಟ್ರೇಲಿಯಾ ಸ್ಪಿನ್ನರ್ ನೇತನ್ ಲಯಾನ್ ಪ್ರಶ್ನಿಸಿದ್ದು ಟೀಂ ಇಂಡಿಯಾದ ಆ ನಿರ್ಧಾರ ಅದೆಷ್ಟು ತಪ್ಪು ಎಂಬುದಕ್ಕೆ ಸಾಕ್ಷಿ ನುಡಿಯುತ್ತಿತ್ತು. ಇದೇ ಇವತ್ತಿನ ಸುದ್ದಿ. ಮತ್ತಷ್ಟು ಕ್ರೀಡಾ ಸುದ್ದಿಗಾಗಿ ನೋಡ್ತಾ ಇರಿ sports kannada.